ನೋಡ್ರ ಮತ್ತೆ ನಾಲಿಗೆ.
ಯಾಕ?
ನಿಮ್ದು ಒಳತ್ತೆ, ನಂದು ಒಳಂಗಿಲ್ರಿ.
ಓ, ನಿಂದ್ ಒಳಂಗಿಲ್ಲ, ನಂದು ಒಳ್ಳುತ್ತ. ಅದಕ್ಕೆ ನಿನ್ ತೊಗೊಂಬಂದ್ ನನ್ನ ಬಾಯಾಗಿಟ್ಟಿ.
ಹ್ಞೂನ್ರಿ.
ನಾಲ್ಗಿ.
ಹ್ಞೂನ್ರಿ.
ಇಟ್ಟು ಮಂದಿ ನಡ್ಬರಕ್ ನಿನ್ ತೊಗೊಂಬಂದ್ ನನ್ನ ಬಾಯಾಗಿಟ್ಟಿ.
ಇಟ್ಟೆ ನಾಲ್ಗಿರಿ.
ನಾಲ್ಗಿ. ಹಾ, ಇರ್ಲಿ ಇರ್ಲಿ. ಎರಡನೇದು ಯಾವ್ದು ನೋಡಿ?
ಸರ, ನಾ ಯಾಡಿದ ಯಾವ ಪಿಕ್ಚರ್ ನೋಡಿ ಗೊತ್ತೇನ್ರಿ?
ಯಾವ್ದು?
ನಾನು ನೋಡಿದ ಎರಡನೇ ಪಿಕ್ಚರು ಎರಡು ಕಾಲು ಗುಡ್ಡದ ಮೇಲೆ.
ಹಾ. ಕೈ ಏನ್ ತಂಡಿಡ್ತಿತ್ತು ನನ್ನ ಬಗ್ಲಾಗ ಇಟ್ಕೊಂಡು ಅಡ್ಡಾಡಕ?
ಬಗಲಾಗ.
ಎರಡು ಕಾಲು ಗುಡದ ಮೇಲೆ ಅಂತ ಕೈ ಬಗ್ಲಾಗ ಅಂದ ಬಿಸಿಲೈತೆ, ಕೈ ಬಗ್ಲಾಗ ಯಾಕೆ ಇಟ್ಕೊಂಡು ಅಡ್ಡಾಡ್ತಿ?
ಪಿಕ್ಚರ್ ಹೆಸರು?
ಏ, ಎಲ್ಲ ಒಲೆ. ಎಡಕಾಲ ಗುಡ್ಡದ ಮೇಲೆ ಅದು ಪಿಕ್ಚರ್ ಹೆಸರು.
ಯಾವ್ದ್ರಿ ಸರ?
ಎಡಕಾಲ ಗುಡ್ಡದ ಮೇಲೆ.
ಓ ಮ್ಯಾಜಿಕ್ ಮ್ಯಾನ್, ಬಾಯ್ಲಿ.
ತಗೋಪ, ನೀನು ಒಂದ್ ಇಡ್ತೀವಿ.
ಅದೇ ರೆಡಿ ಆಗ್ತಿದ್ನೆ. ಹಾ.
ರೆಡಿ ಆಗತ್ತಿದ್ದೆ ನೀ?
ಅಂದ್ರೆ ನಾನು ಉದ್ರಾಕತೈತ್ರಿ, ಅದಕ್ಕೆ ಎತ್ಕೊಳಕತ್ತಿದ್ದೆ ಪ್ಯಾಂಟ್ ಪ್ಯಾಂಟ್.
ಈ ಬಾಯ್ಲಿ.
ಬಂದೇನ್ರಿ.
ಏನ್ ಉದ್ರಾಕತ್ತಿ ತಿಂದು?
ಅಂದ್ರೆ ಬೆಲ್ಟ್. ಹಾ, ಈ ತಡ್ರಿ, ಇಲ್ಲಿ ಯಾರೋ ಬಿಟ್ಟಿರ್ತಾರ ತುಂಬಾ. ಯಪ್ಪ, ನಾವು ಇಲ್ಲಿ ಟಿಮ್ ಟಿಮ್ ತುಂಬಾಕದಿ ನಡಬರ್ಕ್ ನಿಂದೆ ನಳಗಾಡ್ಸೋದು. ಅವ್ನ್ ಕರ್ಕೊಂಡು ಕುಂದ್ರಸಿ.
ನೀ ಬಾಯ್ಲಿ, ತಗರ್ತೀನಿ, ಇಲ್ಲಿ ಬಾಯ್ಲಿ.
ಯಾಕೆ ಒಲೆ ಕುಳ್ಮಿನ್ರಿ?
ಇಲ್ಲಿ ಬಾಯ್ಲಿ. ನಾ ಪಿಕ್ಚರ್ ಹೆಸರು ಯಾವ್ದಂದ ನಾನು?
ಬೋಲ್. ಎಡಕಾಲ ಗುಡ್ಡದ ಮೇಲೆ.
ನಾ ಅವಾಗ ಅಂದಿನಿಲ್ಲ.
ಹಾ, ಹೌದು ಸರ್, ಹೌದ್ರಿ, ಆವಾಗಲೇ ಅಂದಾರ್ರಿ ಅವ್ರು.
ಮಾರ್ ನೋಡಿ, 20 ರೂಪಾಯಿ ನೋಟ್ ಆಗೈತೆ. ಹೇಳಿನಿ.
ಹೇಳಿ ಸರ್, ಹೇಳಿ.
ನಂದು ಅವನ ಬಾಯಾಗ
ಐತಿ. ಏ, ದೂಸರಾ ಮಾತಿಲ್ಲ, ನಿಂದ ನನ್ನ ಬಾಯಾಗ ಐತಿ ನಾಲ್ಗಿ.
ಹಾ.
ಹಾ, ಮೂರನೇದು ಯಾವುದು?
ಮೂರದ್ದು ಈ ಸರಿ ಮುಗೀತ್ ನೋಡಿ ನಿಂದು.
ಅಲ್ಲ, ಮತ್ ನನ್ ಬಾಯಾಗಿತ್ರಿ.
ನಿನ್ ಬಾಯಾಗ ಇಕ್ಕಟ್ಟಿಡ್ತೀನಿ.
ಹಾ, ಈಗ ಹೇಳಿ, ಮೂರನೇದು ಯಾವುದು?
ನಾಲ್ಕು ಅಮರೇ ಸರ ಹೇಳ್ರೆ, ನಾ ನೋಡಿದ್ದೆ ಮೂರನೇ ಪಿಕ್ಚರ್ ಯಾವ್ದು ಗೊತ್ತೇನ್ರಿ?
ಯಾವುದು?
ನಾ ನೋಡಿದ ಮೂರನೇ ಪಿಕ್ಚರು ಸುಖ ಸಂಸಾರದಲ್ಲಿ 12 ತೂತುಗಳು.
ಇಲ್ವಾ ಇಲ್ಲಿ? ಇಲ್ವಾ? ಯಾವ ತೂತು? 12 ತೂತ? ಏನು ಅನ್ಸುತ್ತೆ ಹೇಳು.
ಅತ್ತ ಸರಿ.
ಹಾ.
ಇವ ಗುಳಿ ಖಾಲಿ ಆಗ್ಯಾವ. ಹೆಂಗೆ ಹೆಂಗೆಂಗ ಮಾಡಯಪ್ಪ ಶಿವಪ್ಪ ಹಿಡ್ಕವನು.
ಆ ಗುಳಿ ಕಾಲ್ಯಾಗ ಹೇಳ್ಪಟ್ಟ ನನ್ನ. ಹಾ.
ರಾತ್ರಿ ರಾತ್ರಿಯಾಗ ಬಿದ್ದ ಸಾಯಕ್ ಹೋಗಿದ್ನಂತಿವ.
ಹೇಳು ಲೇ, ಸಾಯ್ತೀನಿ.
ಇವತ್ತು ರಾತ್ರಿ ಬಾ, ನೀನು ಗುಳಿಗೆ ಹಾಕಿ ಮನಗಿಸ್ತೀನಿ ನೀನು.
ಹೇಳು.
ಸರ್, ನಾ ಹೇಳ್ರೆ ಸುಖ ಸಂಸಾರದಲ್ಲಿ 12 ತೂತುಗಳು.
ಹಾ.
ಅಯ್ಯಪ್ಪ.
ಎಲ್ಲೇ ಒಲೆ ಸುಖ ಸಂಸಾರದಾಗ 12 ತೂತ ಅಂತ. ಸುಖ ಸಂಸಾರದಲ್ಲಿ 12 ಸೂತ್ರಗಳದು ಪಿಕ್ಚರ್ ಹೆಸರು.
ಸರ, ಇಲ್ಲೇ ತಪ್ಪಾಗೈತೆ ನೋಡ್ರಿ.
ಪಿರ್ ತಪ್ಪುವ.
ಸರ, ಪಿಕ್ಚರ್ ಹೆಸರು ಯಾವ್ದು ಗೊತ್ತೇನ್ರಿ ಅದು?
ಯಾವದ್ಲೆ?
ಸುಖ ಸಂಸಾರದಲ್ಲಿ ಯಾವ್ದಂದ್ರಿ?
12 ಸೂತ್ರಗಳು.
ಸರ, ಸಂಸಾರ ತೊಳೆದ ಅಷ್ಟ ಸೂತ್ರಿ, ಇಲ್ಲಾಂದ್ರ ತೂತರಿ.
ಇಲ್ಲಂದ್ರ ಅವ ಹೇಳದ್ರಾಗ ಬರಬ್ಬರಿ ಐತಿ.
ಸರ್, ಇದೊಂದ್ರಿ, ಇದನ್ನ ನೋಡಿ ನಮ್ಮ ಸಂಬಂಧಿ ಹಾಡ ಬರ್ತಾರ್ರಿ.
ಇವ್ರು ಯಾರು ಹೊಸ ಮಂದಿ?
ಇವ್ರು ನಮ್ ಕರಿತಿಲೇವ್ರಿ ಹೆಣ್ಮಕ್ಳ್ರಿ.
ಏಕೋನ್ ಬಡಿಸಿ ಗಿಡಿಸಿಟ್ಟಿ ಅವ್ರದ್ದು ಕರೀತಿಲ್ಲ ನನ್ನ ಮಗನ.
ಸರ, ಇವ್ರಿ ಎಲ್ಲೆಲ್ಲ ಹಾಡ ಬರ್ತಾರ ಗೊತ್ತೇನ್ರಿ?
ಎಲ್ಲೆಲ್ಲಿ?
ಗಿರಣಿಗೆ ಹೋದಲ್ಲಿ, ಹಾಲು ತರಕ್ ಹೋದಲ್ಲಿ, ಮತ್ತು ಲಾಸ್ಟ್ನೇಕಿದ್ದು ರೀ.
ಒಟ್ಟ ಕೈ ಮಾಡಕ್ ಹೋಗ್ಬೇಡ. ಯಾವ ಹಾಡ ಬರ್ತಾರ?
ಸರ, ಇವ್ರು ಯಾವ್ದು ಹಾಡ ಬರ್ತಾರ ಗೊತ್ತೇನ್ರಿ?
ಹಾ.
ಸೀರೆಗೆ ಸಾವಿರ ತೂತವ ಸೀರ್ಯಾಗ ಗೊತ್ತಿಲ್ಲ.
ಏ!
ಗೊತ್ತಿಲ್ಲ.
ಏ! ಬ್ಯಾಡ ಒಲೇ. ದೇವ್ರು ಬಂತ ಅವನಿಗೆ ಮೈ. ಬ್ಯಾಡ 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 ಬ್ಯಾಡ. ಯಾವ ಹಾಡಾಡಕ್ ಬರ್ತಾವನ? ಯಾವ ಹಾಡಾಡಕ್ ಬರ್ತಾವನ?
ಸಂಗೀತ ಕಂಡ್ರೆ.
ಏ ತೇ! ಬ್ಯಾಡ ಬ್ಯಾಡ. ಹಾ ಹಾ, ಕಾಕ ಬ್ಯಾಡ.
ಒನ್ಸ್ ಮೋರ್.
ಏ.
ಏ, ಸುಮ್ಮಿರೋ.
ಏ ಬ್ಯಾಡ ಒಬ್ಬ, ಎದಕ್ ಕೂತಿ ಮತ್ತೆ ಒನ್ಸ್ ಮೋರ್ ಅಂತಲೇ?
ಒಂದ್ಸ ಸುಮ್ಮಿರೋ ಟಕತಲಿ. ಮತ್ತೆ ಒನ್ಸ್ ಮೋರ್ ಅಂತ ನೋಡವ.
ನಿನಗೆ ಈಗ ಎದ್ದಿತ್ತ ಒನ್ಸ್ ಮೋರ್ ಅನ್ನೋದು?
ಯಾರು?
ಹಾಡು, ಹಾಡು.
ಯಾರು ದಿನ ಹೋದ್ರು.
ಹಾ.
ಗಪ್ಪ ಕುಡಿಲ್ಲ ಅಂದ್ರ ಏನೋ ಒಂದಿಲ್ಲ. ಸೀರೆಗೆ ಸಾವಿರ ತೂತವ, ಸೀರೆಯಾಗ ಗೊತ್ತಿಲ್ಲ.
ಏ ಒಟ್ಟ ಬೇಡ, ಕೈ ಮಾಡಕ್ ಬೇಡ. ಯಾವ ಹಾಡಾಡಕ್ ಬರ್ತಾವನ ಪಟ್ಟ ನನಗೆ ಹೇಳು. ಹಾಡಾಡಕ್ ಬರ್ತಾವ?
ಹಾಡೆಂತ ಹೊಡ್ರಿ.
ಒಟ್ಟ ಹುರುಪ್ ಬರೋಂತ ಹಾಡಾಡ.
ಇನ್ನೊಂದ್ಸಲ ಮಾಡ.
ಹುರುಪು ಬರ್ಬೇಕು, ಹುರುಪು.
ಹ್ಞೂ, ನಿಂದು ಹುರುಪ್ ಹೆಂಗನ?
ಹಾ, ನಂದ್ ಹಿಂಗ, ನಿಂದ್ ಹಿಂಗನ?
ನಮ್ದು ಹಿಂಗಪ್ಪ, ಮುಂಜಾನೆ ಹೊತ್ತು ತಿನ್ನೋದು ಬೇಡ ಬರ್ತಾನೆ ಜಾತ್ರೆ ಮಾಡಿ ಮುಂಜಾನೆ ತರ.
ಬೀಗ್ರ ಬಿಟ್ಟು ಬರಕ್ ಹೋಗ್ಬಿಡೋದು.
ಹಳ್ಳದಂಡಿ ಮುಂಜಾನೆ ಹೊತ್ತು ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ನಿ.
ಹಾ, ಹೋಗ್ತೀನಂತ. ಈಗ ಹಾಡಾಡೋದು ಪಟ್ಟ ನನಗೆ.
ಹಾಡು. ಓ ಸರ, ನಿಮ್ ಮ್ಯಾಗ ಒಂದು ಚಲೋ ಪದ ಕಟ್ಟೀನ್ರಿ ನಾ.
ಏಯ್, ಜೋರದ ಚಪ್ಪಾಳೆ ಬರ್ಲಿ. ಯಾರು ಹೊಡೆಯಂಗಿಲ್ಲ ಅವ್ರ ಮನೆ ದೇವ್ರ ಮೇಲೆ ಆಣಿ ನೋಡ್ರಿ. ಇದಕ್ಕಂತಾರ ನೋಡಿ ಚಪ್ಪಾಳೆ ಅಂತೇಳಿ.
ಮತ್ತೆ ಸೌಂಡ್ ಹೊಡಿಲಿಲ್ಲ ಇವ್ರು.
ಏ ಹೊಡ್ರಿ ಹೊಡ್ರಿ, ನಾ ಹೊಡೆದ್ರು ನೋಡಿ. ಅವ್ನ ಮೊಬೈಲ್. ಹಾ, ಹಾಡಾಡ ಹಾಡಾಡ ಚಲೋ.
ಸರ, ಬಾರಿ ನೀ ಹೆಂಗ್?